ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ನಮಸ್ಕಾರ, ಹೇಳಿ ಸರ್.
ಹಾಂ, ನಮಸ್ಕಾರ ಸರ್, ಹೇಳಿರಿ. ಒಂದು ಕಾರ್ ಗಾಡಿ ಹಾಕಿದ್ರಲ್ಲ?
ಅದು 2014 ಮಾಡಲ್ Swift Dzire, white board VDI ಗಾಡಿ ಅದ ರೀ.
14 ಮಾಡಲ್ ರೀ?
ಹಾಂ, ಡೀಸೆಲ್ ಗಾಡಿ ರೀ.
ಓಕೆ ಸರ್, ಓನರ್ ರೀ?
ಓನರ್ ಥರ್ಡ್ ಓನರ್ ರೀ.
ಓಕೆ, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ಇವಾಗ?
ಹಾಂ ಸರ್.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ 1,30,000 ರನ್ನಿಂಗ್ ರೀ.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಸರ್ ಇದು?
ಹ್ಞೂ ಸರ್.
ಇದು ಜೆನ್ಯೂನ್ ರನ್ನಿಂಗ್ ಇದೆಯಾ, ಶೋರೂಮ್ ಹಿಸ್ಟ್ರಿ?
ಹಾಂ, ಶೋರೂಮ್ ಹಿಸ್ಟ್ರಿ ಅದ ರೀ ಸರ್.
1,30,000 ಹೊಡೈತ್ರಿ?
ಹಾಂ, 1,30,000 ಕಿಲೋಮೀಟ್ರ್ ರನ್ನಿಂಗ್ ಆಗ್ಯದ ರೀ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ? ಫ್ರಂಟ, ಬ್ಯಾಕ್ ಸೈಡ್ದು, ಸ್ಟೆಪ್ನಿ, ಐದು ಟೈರ್ ರೀ?
ಐದು ಟೈರ್ ಎಲ್ಲ ಸೀಲ್ ಟೈರ್ ಅದಾವ, ಒಂದು 60% ಅದಾವೆ ರೀ.
ಹೌದ್ರಾ?
ಹಾಂ, ಸ್ಟೇಪ್ನಿ ಅದ 80% ಅದ ರೀ. ನಾ ಸ್ಟೇಪ್ನಿ ಯೂಸೇ ಮಾಡಿಲ್ಲ ರೀ ನಾವು.
ಓಕೆ, ಇನ್ನು
ನಾಲ್ಕು ಟೈರ್ ಅಂತೂ ಒಂದು 60% ಕನ್ಫರ್ಮ್.
ಓಕೆ ಸರ್, ಬರಾಬರಿ. ಗಾಡಿ engine condition, body condition sir?
Body condition ಎಲ್ಲಿ ಒಂದು ಸ್ಕ್ರ್ಯಾಚ್ ಇಲ್ಲ ರೀ, ರೀಪೇಂಟ್ ಇಲ್ಲ, ಗಾಡಿ ಎಲ್ಲಿ ಒಂದು ಟಚ್ ಇಲ್ಲ, ಒಂದು ಕೇಸ್ ಇಲ್ಲ, ಎಲ್ಲ ಫುಲ್ ಕಂಡೀಷನ್. ಫ್ಯಾಮ್ಲಿ ಯೂಸಿಗೆ ಅದ, ನಾವು ಬಾಡಿಗೆ ಗಾಡಿ ಹೊಡೆಯಲ್ಲ ರೀ ಗಾಡಿ.
ಹೌದ್ರಾ?
ಹಾಂ ಸರ್.
ಓಕೆ, ಫುಲ್ ಅಗದಿ ಕ್ಲಿಯರಾಗಿ ಐತ್ರಿ ಗಾಡಿ ಇವಾಗ?
ಹಾಂ, ಗಾಡಿ ಒಟ್ಟು ₹1 ಖರ್ಚಿಲ್ಲ ರೀ. ಗಾಡಿ ಯಾರು ಬಂದು ಮೆಕ್ಯಾನಿಕಲ್ ತಂದು ತೋರ್ಸಿದ್ರು ₹1 ಖರ್ಚಿಲ್ಲ. ಆ ಸಿಸ್ಟಮ್ದಾಗ ಗಾಡಿ ಇಟ್ಟಿವಿ.
ಹ್ಞೂ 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 ಹ್ಞೂ
ನಮ್ಮದು ಟೇಲರ್ ವರ್ಕ್ ಅದ, ಟೇಲರ್ ವರ್ಕ್ಶಾಪ್ ಅದ ರೀ. ನಾವು ಬರೀ ಮನೆಯಿಂದ ಗ್ಯಾರೇಜ, ಗ್ಯಾರೇಜಿಂದ ಮನೆಗೆ, ಇದ್ರ ಬಿಟ್ಟು ಆ ಗಾಡಿಗೆ ಏನೂ ಹಂಗೆ ಭಾಳ ಹೆವಿ ವರ್ಕು ಇಲ್ಲ ರೀ ಅದು.
ಹೌದ್ರಾ?
ಹಾಂ ಸರ್.
ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ ಸರ್, FC?
Papers ಎಲ್ಲ ಕ್ಲಿಯರ್ ಅವ ನೋಡಿ. ಇನ್ಶೂರೆನ್ಸ್ ಕಟ್ಟಿ 15 ದಿನ ಐತ್ರಿ, ಇನ್ನೂ ಒಂದು ವರ್ಷ ಇನ್ಶೂರೆನ್ಸ್ ಕ್ಲಿಯರ್ ಅವ ರೀ. ರೀಪಾಸಿಂಗ್ ಅಂದ್ರೆ ಈಗ 2014 ಅದ ರೀ, ಇನ್ನೂ 11 ವರ್ಷ ಕ್ಲಿಯರ್ ಅದ ರೀ.
ಓಕೆ, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ಇನ್ಸೂರೆನ್ಸ್ನು ಇವಾಗ ರೀಸೆಂಟ್ಲಿ ಕಟ್ಟಿದ್ದೀರಾ?
ಹಾಂ ರೀ.
ಓಕೆ, ಮೈಲೇಜಲ್ಲಿ ಏನು ಬರ್ತದೆ ಸರ್ ಗಾಡಿ ನಿಮ್ಮದು?
ಮೈಲೇಜ್ ನೋಡಿರಿ, ನಾವು ಮೈಲೇಜ್ ತೆಗೆದಿಲ್ಲ. ಡೀಸೆಲ್ ಫುಲ್ ಟ್ಯಾಂಕ್ ಮಾಡ್ತೀವಿ ರೀ ನಾವು. ನೋಡೇ ಇಲ್ಲ ರೀ, ಎಂದೂ ನೋಡೇ ಇಲ್ಲ ರೀ.
ಹೌದ್ರಾ?
ಹಾಂ ರೀ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್
ನಾ ಮೈಲೇಜ್ ಅಂತ ನಾವು ಒಬ್ಬರೇ ಯೂಸ್ ಮಾಡ್ತೇವೆ ರೀ, ಯಾರಿಗೆ ಕೊಟ್ಟಿಲ್ಲ ರೀ. ಮತ್ತು ಈ ಥರನಾಗ್ಯದ ಮೈಲೇಜ್ ಅಂತೂ ಒಂದು 22, 24 ಅಂತೂ ಕನ್ಫರ್ಮ್ ಕೊಡ್ತಾರೆ. ಗಾಡಿ ಒಬ್ಬರೇ ಯೂಸ್ ಮಾಡ್ತೀವಿ, ಮತ್ತೊಬ್ರ ಕೈ ಗಾಡಿ ಹೋಗಲ್ಲ ರೀ.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಇವು ಮೋಟ್ರ್ ತೆಗಿಬೇಕು ರೀ. ಇವು ಹೋದಪ್ಪ ನಾ ಕಾರ್ ತೆಗಿದ್ರೆ ತೆಗಿಬೇಕು, ತೆಗಿಲಾರ ಹೋಗಲ್ಲ ರೀ ಅದು. ಹಲೋ.
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಾ ಸರ್ ನಿಮ್ಮ ಕಡೆಯಿಂದ?
ಏನಿಲ್ಲ ರೀ ಸರ್, ಎಲ್ಲ ಗಾಡಿ ಫುಲ್ ಕಂಡೀಷನ್ ಗಾಡಿ. ಎಲ್ಲ ಸೌಂಡ್ ಸಿಸ್ಟಮ್ ಗಿಸ್ಟಮ್ ಎಲ್ಲ ಅವ ರೀ. ಕಂಪ್ನಿದು ಏನು ಬಂದದ ಎಲ್ಲ, ನಾ ಮ್ಯಾಟ್ ಗೀಟ್ ಎಲ್ಲ, ಸೀಟ್ ಕವರ್ ಎಲ್ಲ ನಾ ಕಂಪ್ನಿದು ಬಂದದ, ನಾವು ಒಂದು ಹಾಕಿಲ್ಲ ರೀ.
ಓಕೆ ಸರ್, ಕಂಪ್ನಿ ಬಿಟ್ಟಿದ್ದು ಏನೈತಿ ಅದೆಲ್ಲ ವರ್ಕಲ್ಲೇ ಇದೆಯಾ?
ಓರ್ ಸರ್.
ಕಂಪ್ನಿ ಪಿಟೆಡ್ ಏನೇನು ಐತೆ ಎಲ್ಲ ವರ್ಕಲ್ಲೇ ಇರೋದಾ?
ಸರ್, ಕಂಪ್ನಿದು ಏನು ಅದೇ ರೀ ಸರ್, ಒಂದು ನಾವು ಒಂದು ಹಾಕಿಲ್ಲ ರೀ. ಎಲ್ಲ ಕಂಪ್ನಿಯಿಂದ ಬಂದು ಒಂದು ಒಂದು ಮಿರರ್ ಸುದ್ದಕ್ಕೂ ನನ್ನ ಕಂಪ್ನಿಯಿಂದ ಒಂದು ಇಂಡಿಕೇಟರ್ ಸುದ್ದಕ್ಕೆ ಅವೇ, ನಾವು ಏನೂ ಚೇಂಜ್ ಮಾಡಿಲ್ಲ ರೀ.
ಓಕೆ ಸರ್, ಗಾಡಿ ಓನರ್ ಎಷ್ಟಾಗಿದ್ರಿ ಅಂದ್ರಿ?
ಓ, ಮೂರು owner sir.
Okay sir, rate ಏನು ಹೇಳತ್ತೀರಿ ಇವಾಗ?
ಹಾಂ ಸರ್. ರೇಟ್ ನೋಡಿ ಸರ್, ಅದು 4.80 ಹೇಳ್ತೀರಿ. ಒಳಗಿನ ಫೈನಲ್ ಹೇಳ್ಬೇಕಾರೆ ಒಂದು 4.5 ತನಕ ಫೈನಲ್ ಕೊಡ್ತೇವೆ ನೋಡಿ ಸರ್.
ಓಕೆ.
ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದ್ರಿ ಸರ್.
ಓಕೆ, maruti suzuki ಯಾವ್ದು ರೀ ಇದು? VDI variant ಯಾವ್ದು ರೀ?
VDI diesel variant ರೀ ಸರ್.
ಓಕೆ ಸರ್, 2014 ಮಾಡಲು, ನೀವು ತರ್ಡು ತೊಗೊಳೋರು 400 ಆಗ್ತಾರೆ.
ಹಾಂ ಸರ್.
4,80,000 ರೇಟ್ ಹೇಳಕತ್ತೀರಿ, ಕೊಡೋ ರೇಟ್ ಏನದ 4.5 ಕೊಡ್ತೀರಿ.
ನಿಮ್ಮ ಯೂಟ್ಯೂಬ್ ಚಾನಲ್ ಮೊದಲು ಒಂದು ಎರಡು ಗಾಡಿ ನಮ್ಮಲ್ಲಿ ಇದ್ದು ಕೊಡ್ತೀವಿ ರೀ. ನಿಮ್ಮ ಯೂಟ್ಯೂಬ್ ಚಾನಲಿಂದ ಕಸ್ಟಮರ್ ಬಂದಾರೆ, ನಿಮ್ಮ ಯೂಟ್ಯೂಬ್ ಚಾನಲ್ದಿಂದ ಬಂದ್ರೆ 4.5 ತನಕ ಫೈನಲ್ ಕೊಡ್ತೀವಿ ನೋಡಿರಿ ಸರ್.
ಓಕೆ, ಹತ್ತಿರ ಬಂದರೆ ಏನು ಹೆಚ್ಚು ಕಡಿಮೆ ಆಗುವಂಥದ್ದಾ ಸರ್?
ಏನು ಮಾಡೋಣ ತಗೋರಿ ಸರ್, ಮಾಡೋಣ, ಅದೇನಿಲ್ಲ. ನಿಮ್ಮ ಕೈಯಿಂದ ಬಂದ್ರೆ ಏನಾರ ಕಮ್ಮಿ ಹೆಚ್ಚು ಮಾಡೋಣ ಸರ್.
ಓಕೆ, ಇದು ಲೊಕೇಶನ್ ಸರ್ ಇರೋದು?
ಲೊಕೇಶನ್ ಸರ, ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು, ಲೋಣಿಬಿಕೆ ಗ್ರಾಮ ರೀ ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆ ಅಂತ ಬಂದಾಗ ಆದಷ್ಟು ನೋಡಿಕೊಡಿ.
Okay sir.
Thank you sir.
Thank you, okay sir.